ಅರವತ್ತು ವರ್ಷದ ನಂತರ ಈ ವಸ್ತುಗಳನ್ನು ತಪ್ಪಿಯೂ ತಿನ್ನಬೇಡಿ, ಇಲ್ಲದಿದ್ದರೆ ದೇಹ ಒಳಗಿನಿಂದ ಹಾನಿಯಾಗಲು ಶುರುವಾಗುತ್ತದೆ. ಸ್ನೇಹಿತರೆ, ನಿಮ್ಮ ವಯಸ್ಸು ಐವತ್ತು, ಅರವತ್ತು ಅಥವಾ ಎಪ್ಪತ್ತು ದಾಟಿದ್ದರೆ ಈ ವಿಡಿಯೋ ನಿಮಗೆ ಒಂದು ಎಚ್ಚರಿಕೆ ಅಲ್ಲ, ಬದುಕಿನ ಪಾಠವಾಗಿದೆ. ಏಕೆಂದರೆ ಇಂದು ನಾನು ಹೇಳಲಿರುವ ಮಾತುಗಳು ಬಹುಶಃ ನಿಮ್ಮ ಡಾಕ್ಟರ್ ಕೂಡ ಎಂದು ತೆರೆದು ಹೇಳಿಲ್ಲದಿರಬಹುದು. ನೀವು ಯೋಚಿಸುತ್ತೀರಿ, ನಾನು ವರ್ಷಗಳಿಂದ ತಿನ್ನುತ್ತಿರುವಂತೆಯೇ ತಿನ್ನುತ್ತೇನೆ, ಈಗ ಏನು ವ್ಯತ್ಯಾಸ ಬರುತ್ತದೆ? ಆದರೆ ಸತ್ಯ ಇದು ಸ್ನೇಹಿತರೆ, ವಯಸ್ಸಿನೊಂದಿಗೆ ದೇಹದ ಅಗತ್ಯಗಳು ಬದಲಾಗುತ್ತವೆ ಮತ್ತು ಕೆಲವು ವಸ್ತುಗಳು ಹಿಂದೆ ಪ್ರಯೋಜನಕಾರಿಯಾಗಿದ್ದವು, ಈಗ ನಿಧಾನವಾಗಿ ವಿಷವಾಗಿ ಮಾರ್ಪಟ್ಟಿವೆ. ನೀವು ಗಮನ ಹರಿಸದಿದ್ದರೆ ಈ ಆರು ವಸ್ತುಗಳು ನಿಧಾನವಾಗಿ ನಿಮ್ಮ ಮೂಳೆಗಳು, ಹೃದಯ ಮತ್ತು ಮೆದುಳನ್ನು ದುರ್ಬಲಗೊಳಿಸುತ್ತವೆ. ನಿಮಗೆ ವಯಸ್ಸಿನ ಪ್ರಭಾವ ಎಂದು ಭಾಸವಾಗುತ್ತದೆ, ಆದರೆ ಪ್ರಭಾವದಲ್ಲಿ ನಿಜವಾಗಿ ಈ ಪ್ರಭಾವ ನಿಮ್ಮ ತಟ್ಟೆಯಿಂದ ಶುರುವಾಗುತ್ತದೆ. ನಮ್ಮ ದೇಹದ ಪ್ರತಿ ಕೋಶವು ನಾವು ತಿನ್ನುವುದರಿಂದಲೇ ನಿರ್ಮಾಣವಾಗುತ್ತದೆ ಎಂದು ನಿಮಗೆ ಗೊತ್ತೇ? ಆಹಾರ ತಪ್ಪಿದ್ದರೆ ದೇಹ ಒಳಗಿನಿಂದ ಹಾನಿಯಾಗಲು ಶುರುವಾಗುತ್ತದೆ ಮತ್ತು ಯಾವುದೇ ಔಷಧಿಯು ಅದನ್ನು ಉಳಿಸಲಾರದು. ಆದ್ದರಿಂದ ಸ್ನೇಹಿತರೆ, ಇಂದಿನ ಈ ವಿಡಿಯೋ ಕೇವಲ ಮಾಹಿತಿಯಲ್ಲ, ಒಂದು ಜಾಗೃತಿಯಾಗಿದೆ. ನಾನು ನಿಮಗೆ ಹೇಳಲಿರುವುದು ಅಂತಹ ಆರು ವಸ್ತುಗಳು ನೀವು ವೃದ್ಧಾಪ್ಯದಲ್ಲಿ ತಿನ್ನುತ್ತಲೇ ಇದ್ದರೆ ಎಷ್ಟೇ ಔಷಧಿಗಳನ್ನು ತೆಗೆದುಕೊಂಡರೂ ಆರೋಗ್ಯ ದಿನೇ ದಿನೇ ಕುಸಿಯುತ್ತಲೇ ಇರುತ್ತದೆ. ನಿಮ್ಮ ಕೀಲುಗಳ ನೋವು, ಮೊಣಕಾಲುಗಳ ಚಡಪಡಿಕೆ, ಮರೆಯುವ ಅಭ್ಯಾಸ ಮತ್ತು ನಿದ್ರೆಬಾರದ ತೊಂದರೆ, ಇವೆಲ್ಲದರ ಹಿಂದೆ ಕೇವಲ ವಯಸ್ಸಲ್ಲ, ಬದಲಿಗೆ ನಿಮ್ಮ ತಟ್ಟೆಯಲ್ಲಿ ಅಡಗಿರುವ ವಿಷಕ್ಕೆ ಜವಾಬ್ದಾರಿ ಇದೆ. ಆದ್ದರಿಂದ ಬನ್ನಿ, ಇಂದಿನ ವಿಡಿಯೋ ಶುರು ಮಾಡೋಣ. ವೃದ್ಧಾಪ್ಯದಲ್ಲಿ ಆರೋಗ್ಯವಾಗಿರಬೇಕಾದರೆ ತಪ್ಪಿಯೂ ತಿನ್ನಬೇಡಿ ಈ ಆರು ವಸ್ತುಗಳನ್ನು. ಇಲ್ಲಿ ನಾವು ಆರೋಗ್ಯ, ಸಂಸ್ಕಾರ ಮತ್ತು ನಿಜವಾದ ಬದುಕಿನ ರಹಸ್ಯಗಳ ಬಗ್ಗೆ ಮಾತನಾಡುತ್ತೇವೆ. ಆದ್ದರಿಂದ ಬನ್ನಿ ತಿಳಿದುಕೊಳ್ಳೋಣ, ಯಾವ ಆರು ವಸ್ತುಗಳು ವೃದ್ಧರ ಆರೋಗ್ಯವನ್ನು ನಿಧಾನವಾಗಿ ಖಾಲಿ ಮಾಡುತ್ತಿವೆ. ಸ್ನೇಹಿತರೆ, ವೃದ್ಧಾಪ್ಯದಲ್ಲಿ ನಾವು ಮಾಡುವ ದೊಡ್ಡ ತಪ್ಪು ಏನು ಗೊತ್ತೇ? ನಾವು ಯೌವನದ ದಿನಗಳಲ್ಲಿ ನಮಗೆ ಸರಿ ಎನಿಸಿದ್ದನ್ನೇ ತಿನ್ನುತ್ತಲೇ ಇರುತ್ತೇವೆ. ಆದರೆ ಈಗ ದೇಹ ಅಂತಹದ್ದಲ್ಲ. ಈಗ ಪ್ರತಿ ತಿನಿಸಿನ ಪ್ರಭಾವ ನೇರವಾಗಿ ಆರೋಗ್ಯದ ಮೇಲೆ ಬೀರುತ್ತದೆ. ಆದ್ದರಿಂದ ಮೊದಲನೆಯದು ರಿಫೈನ್ಡ್ ಎಣ್ಣೆ, ಹೃದಯ ಮತ್ತು ಮೆದುಳಿನ ಶತ್ರು. ಮೊದಲ ವಸ್ತು ರಿಫೈನ್ಡ್ ಎಣ್ಣೆ. ಹೌದು, ಆ ಹೊಳಪು ಎಣ್ಣೆಯೇ ನೀವು ಪ್ರತಿದಿನ ತರಕಾರಿ, ಪರೋಟ ಅಥವಾ ಪಕೋಡ ಮಾಡಲು ಬಳಸುತ್ತೀರಿ. ಬಹುಶಃ ನಿಮಗೆ ಅದು ಹಗುರವೆನಿಸುತ್ತದೆ, ಆದರೆ ಸತ್ಯ ಇದು. ಇದರಲ್ಲಿ ಇರುವ ಟ್ರಾನ್ಸ್ ಫ್ಯಾಟ್ ಮತ್ತು ರಾಸಾಯನಿಕ ಪ್ರಕ್ರಿಯೆ ನಿಮ್ಮ ಹೃದಯ ಮತ್ತು ರಕ್ತನಾಳಗಳನ್ನು ನಿಧಾನವಾಗಿ ತಡೆಯುತ್ತದೆ. ಇದೇ ಕಾರಣ ರಕ್ತದೊತ್ತಡ, ಹೃದಯಾಘಾತ ಮತ್ತು ಸ್ಮರಣಶಕ್ತಿ ದುರ್ಬಲಗೊಳ್ಳಲು. ಎಪ್ಪತ್ತು ವರ್ಷದ ವಯಸ್ಸಿನಲ್ಲಿ ಹೃದಯ ಮತ್ತು ಮೆದುಳು ಈಗಾಗಲೇ ದುರ್ಬಲವಾಗಿದ್ದಾಗ ಆ ಎಣ್ಣೆ ಒಳಗಿನಿಂದ ನಿಮ್ಮನ್ನು ಖಾಲಿ ಮಾಡುತ್ತದೆ. ನೆನಪಿಡಿ, ಹೊಳಪುಳ್ಳ ಎಣ್ಣೆ ಎಷ್ಟು ಚಂದ ಕಾಣುತ್ತದೆಯೋ ಅಷ್ಟೇ ನಿಮ್ಮ ಆರೋಗ್ಯಕ್ಕೆ ದುಬಾರಿಯಾಗುತ್ತದೆ. ನಿಜವಾಗಿ ದೀರ್ಘಾಯುಷ್ಯ ಬೇಕಾದರೆ ಮನೆಗೆ ಮರಳಿ ತನ್ನಿ ಸಾಸಿವೆ ಎಣ್ಣೆ, ದೇಸಿ ತುಪ್ಪ ಅಥವಾ ತೆಂಗಿನೆಣ್ಣೆ. ಎರಡನೆಯದಾಗಿ, ಬಿಳಿ ಅಕ್ಕಿ ಎಂದರೆ ಸಿಹಿ ವಿಷ. ಎರಡನೇ ವಸ್ತು ವೃದ್ಧರಿಗೆ ಅಪಾಯಕಾರಿ. ಬಿಳಿ ಅಕ್ಕಿ ನೋಡಲು ಮೃದುವಾಗಿದೆ, ಆದರೆ ಒಳಗೆ ಕೇವಲ ಕಾರ್ಬೋಹೈಡ್ರೇಟ್ ಮಾತ್ರ.
ಯಾವುದೇ ಫೈಬರ್ ಇಲ್ಲ, ಯಾವುದೇ ವಿಟಮಿನ್ ಇಲ್ಲ. ನೀವು ಇದನ್ನು ತಿನ್ನುತ್ತಿದ್ದಂತೆ ರಕ್ತದ ಸಕ್ಕರೆ ಏಕಾಏಕಿ ಮೇಲೆ ಹೋಗುತ್ತದೆ ಮತ್ತು ದೇಹಕ್ಕೆ ಅದನ್ನು ನಿಯಂತ್ರಿಸಲು ಶ್ರಮವಾಗುತ್ತದೆ. ಇದೇ ಕಾರಣದಿಂದ ಮಧುಮೇಹ ಮತ್ತು ದಪ್ಪ ಎರಗು ಹೆಚ್ಚುತ್ತದೆ. ನೆನಪಿಡಿ, ಅಕ್ಕಿಯ ಪ್ರತಿ ತಿನಿಸಿನೊಂದಿಗೆ ನೀವು ನಿಮ್ಮ ರಕ್ತದ ಸಕ್ಕರೆ ಮಟ್ಟದನ್ನು ಮೇಲೆ ಹತ್ತಿಸುತ್ತೀರಿ. ಅಕ್ಕಿ ತಿನ್ನುವುದು ಅಗತ್ಯವಾದರೆ ಬ್ರೌನ್ ರೈಸ್, ಬಾರ್ಲಿ ಅಥವಾ ಜೋಳದ ಅಕ್ಕಿ ಅಳವಡಿಸಿ. ಅದು ಹೊಟ್ಟೆ ತುಂಬಿಸುತ್ತದೆ ಮತ್ತು ಸಕ್ಕರೆ ಹೆಚ್ಚಿಸುವುದಿಲ್ಲ. ಮೂರನೆಯದಾಗಿ, ಮೈದಾ ಮತ್ತು ಬಿಳಿ ಬ್ರೆಡ್ ಕರುಳಿನ ಶತ್ರು. ಮೂರನೆಯ ತಪ್ಪು ಪ್ರತಿ ಮನೆಯಲ್ಲೂ ನಡೆಯುತ್ತದೆ. ಅದು ಮೈದಾದಿಂದ ಮಾಡಿದ ವಸ್ತುಗಳು. ಉದಾಹರಣೆ ಬಿಸ್ಕಿಟ್, ಬ್ರೆಡ್, ನಾನ್, ಕೇಕ್, ಸಮೋಸ. ಪ್ರತಿಯೊಂದರಲ್ಲೂ ಮೈದಾ ನಿಮ್ಮ ಕರುಳಿನ ಗೋಡೆಗಳನ್ನು ದುರ್ಬಲಗೊಳಿಸುತ್ತದೆ. ಇದರಿಂದ ದೇಹ ಪೋಷಕಾಂಶಗಳನ್ನು ಹೀರಿಕೊಳ್ಳಲಾರದು ಮತ್ತು ವೃದ್ಧರಲ್ಲಿ ಆಯಾಸ, ಮಲಬದ್ಧತೆ ಮತ್ತು ದೌರ್ಬಲ್ಯ ಹೆಚ್ಚುತ್ತದೆ. ಮೈದಾದಲ್ಲಿ ಗ್ಲೂಟನ್ ಎಂಬ ಪ್ರೋಟೀನ್ ಇದ್ದು ವೃದ್ಧರ ಜೀರ್ಣಕ್ರಿಯೆಗೆ ಅತ್ಯಂತ ಭಾರವಾಗುತ್ತದೆ. ವೃದ್ಧರಿಗೆ ಮೈದಾ ಅಲ್ಲ, ಬದಲಿಗೆ ಸಂಪೂರ್ಣ ಧಾನ್ಯವೇ ನಿಜವಾದ ವರದಾನ. ಆದ್ದರಿಂದ ಬೆಳಗ್ಗಿನ ಬ್ರೆಡ್ಗೆ ಬದಲಾಗಿ ರೊಟ್ಟಿ, ದಲಿಯ ಅಥವಾ ಮಲ್ಟಿಗ್ರೇನ್ ಹಿಟ್ಟು ಅಳವಡಿಸಿ. ಇದುವರೆಗೆ ಮೂರು ದೊಡ್ಡ ತಪ್ಪುಗಳು, ಆದರೆ ಮುಂದೆ ಬರುವ ಮೂರು ವಸ್ತುಗಳು ಹೃದಯ, ಮೂತ್ರಪಿಂಡ ಮತ್ತು ಮೂಳೆಗಳನ್ನು ಮೂಡು ಒಡೆಯುತ್ತವೆ. ಯಾವ ವೃದ್ಧರು ಇವುಗಳಿಂದ ತಪ್ಪಿಸಿಕೊಂಡರೋ ಅವರು ಬದುಕಿನ ಅರ್ಧ ಯುದ್ಧ ಗೆದ್ದಂತೆ.
ನಾಲ್ಕು. ತಂಪಾದ ಹಾಲು ಮತ್ತು ಫ್ರಿಜ್ ಉತ್ಪನ್ನಗಳು. ಬಹಳಷ್ಟು ವೃದ್ಧರು ಯೋಚಿಸುತ್ತಾರೆ, ಹಾಲು ಶಕ್ತಿ ನೀಡುತ್ತದಲ್ಲವೇ? ಹೌದು, ನೀಡುತ್ತದೆ, ಆದರೆ ಅದು ಬೆಚ್ಚಗಿನ ಮತ್ತು ತಾಜಾವಾಗಿದ್ದಾಗ ಮಾತ್ರ. ಫ್ರಿಜ್ನಿಂದ ತೆಗೆದ ತಂಪಾದ ಹಾಲು, ಮೊಸರು ಅಥವಾ ಸಿಹಿ ತಿನಿಸು ಹೊಟ್ಟೆಗೆ ಹೋಗಿ ಕಫ, ಅನಿಲ ಮತ್ತು ಅಜೀರ್ಣ ಹೆಚ್ಚಿಸುತ್ತದೆ. ನಿಧಾನವಾಗಿ ಇದೇ ಕೀಲು ನೋವು ಮತ್ತು ನಿದ್ರೆ ಬಾರದ ಕಾರಣವಾಗುತ್ತದೆ. ಫ್ರಿಜ್ನಲ್ಲಿ ಇಡುವ ವಸ್ತುಗಳು ನಿಮ್ಮ ದೇಹದ ಬೆಂಕಿಯನ್ನು ತಂಪುಗೊಳಿಸುತ್ತದೆ. ಇದರಿಂದ ಜೀರ್ಣಕ್ರಿಯೆ ದುರ್ಬಲವಾಗುತ್ತದೆ. ರಾತ್ರಿ ಹಾಲು ಕುಡಿಯಬೇಕಾದರೆ ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಏಲಕ್ಕಿ ಹಾಕಿ ಬೆಚ್ಚಗೆ ಮಾಡಿ. ತಂಪಾದ ಹಾಲು ಶಕ್ತಿ ನೀಡುವುದಿಲ್ಲ, ಆಯಾಸ ಮತ್ತು ನೋವು ಹೆಚ್ಚಿಸುತ್ತದೆ. ಐದು. ಸಕ್ಕರೆ ಮತ್ತು ಸಿಹಿ ತಿನಿಸುಗಳು, ಸಿಹಿಯ ವಿಷ. ಈಗ ಮಾತನಾಡೋಣ ಅತ್ಯಂತ ಸಿಹಿಯ ವಿಷದ ಬಗ್ಗೆ, ಎಂದರೆ ಸಕ್ಕರೆ. ಪ್ರತಿ ವೃದ್ಧನಿಗೂ ಸಿಹಿ ಇಷ್ಟವಾಗುತ್ತದೆ. ಆದರೆ ನಿಮಗೆ ಗೊತ್ತೇ, ಸಕ್ಕರೆ ಅರವತ್ತರ ನಂತರ ಮೆದುಳಿನ ಕೋಶಗಳಿಗೆ ಹಾನಿ ಮಾಡುತ್ತದೆ. ಇದು ಇನ್ಸುಲಿನ್ ರೆಸಿಸ್ಟೆನ್ಸ್ ಹೆಚ್ಚಿಸುತ್ತದೆ. ಅದು ಮುಂದೆ ಮಧುಮೇಹ, ಮರೆಯುವ ರೋಗ ಮತ್ತು ಆಯಾಸಕ್ಕೆ ಕಾರಣವಾಗುತ್ತದೆ. ಚಹಾದಲ್ಲಿ ಹಾಕಿದ ಆ ಒಂದು ಚಮಚ ಸಕ್ಕರೆ ದಿನವಿಡೀ ನಿರಂತರವಾಗಿ ನಿಮ್ಮ ಮೂತ್ರಪಿಂಡ ಮತ್ತು ಹೃದಯದ ಮೇಲೆ ಹೊರೆ ಹಾಕುತ್ತದೆ. ನಿಮಗ ಸಿಹಿ ತುಂಬಾ ಇಷ್ಟವಾದರೆ ಅದನ್ನು ಬಿಟ್ಟು ಬಿಡಬೇಡಿ, ಕೇವಲ ಬದಲಾಯಿಸಿ. ಬೆಲ್ಲ, ಜೇನುತುಪ್ಪ ಅಥವಾ ಖರ್ಜೂರದಂತಹ ನೈಸರ್ಗಿಕ ಸಿಹಿಯನ್ನು ಬಳಸಿ. ಸಿಹಿ ಮನಸ್ಸನ್ನು ಸಂತೋಷದಲ್ಲಿಡುತ್ತದೆ ಮತ್ತು ದೇಹವನ್ನು ನಿಧಾನವಾಗಿ ಕೊನೆಗೊಳಿಸುತ್ತದೆ. ಆರು. ಪ್ಯಾಕೆಟ್ ಆಹಾರ ಮತ್ತು ನೂಡಲ್ಸ್, ಮೂತ್ರಪಿಂಡದ ಕೊಲೆಗಾರ.
ಮತ್ತು ಈಗ ಬರುವುದು ಅತ್ಯಂತ ಅಪಾಯಕಾರಿ ವಸ್ತು, ಪ್ಯಾಕೆಟ್ ಆಹಾರ. Noodles, chips, biscuit, namkeen, soup mix, ready to cook ಆಹಾರ ಇವೆಲ್ಲದರಲ್ಲೂ ಎಸ್ಎಂಜಿ ಮತ್ತು ಸೋಡಿಯಂ ಇದ್ದು ನಿಮ್ಮ ಮೂತ್ರಪಿಂಡ ಮತ್ತು ಹೃದಯದ ಮೇಲೆ ದಾಳಿ ಮಾಡುತ್ತದೆ. ವೃದ್ಧಾಪ್ಯದಲ್ಲಿ ದೇಹ ಈಗಾಗಲೇ ದುರ್ಬಲವಾಗಿದ್ದಾಗ ಈ ನಕಲಿ ರುಚಿ ನಿಮ್ಮ ಉಳಿದ ಶಕ್ತಿಯನ್ನು ಕಸಿದುಕೊಳ್ಳುತ್ತದೆ. ಅನೇಕ ಸಂಶೋಧನೆಗಳಲ್ಲಿ ಕಂಡುಬಂದಿದೆ, ಅರವತ್ತರ ನಂತರ ಪ್ಯಾಕೆಟ್ ಆಹಾರ ತಿನ್ನುವವರಲ್ಲಿ ಮೂತ್ರಪಿಂಡ ವೈಫಲ್ಯದ ಅಪಾಯ ಎರಡರಷ್ಟು ಹೆಚ್ಚಾಗುತ್ತದೆ. ನೆನಪಿಡಿ, ಈ ವಸ್ತುಗಳು ರುಚಿಯಲ್ಲಿ ಆಕರ್ಷಿಸುತ್ತವೆ, ಆದರೆ ಒಳಗಿನಿಂದ ನಿಮ್ಮ ವಯಸ್ಸನ್ನು ತಿನ್ನುತ್ತವೆ. ಸ್ನೇಹಿತರೆ, ಈ ಆರು ವಸ್ತುಗಳು ಕೇವಲ ತಿನ್ನುವ ಪಟ್ಟಿಯಲ್ಲ, ಇದು ಒಂದು ಎಚ್ಚರಿಕೆಯಾಗಿದೆ. ಏಕೆಂದರೆ ಇವು ನಿಮ್ಮ ನಾಳೆಯನ್ನು ನಿರ್ಧರಿಸುತ್ತವೆ. ನೀವು ಹಿಂದೆ ಇವುಗಳಿಂದ ದೂರ ಉಳಿದರೆ ನಾಳೆ ನಿಮ್ಮ ದೇಹ ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಸ್ನೇಹಿತರೆ, ಬದುಕಿನಲ್ಲಿ ವಯಸ್ಸು ಹೆಚ್ಚಾಗುವುದು ಯಾವುದೇ ತಪ್ಪಲ್ಲ, ಆದರೆ ದೇಹ ಸಾಥ್ ಬಿಟ್ಟರೆ ವೃದ್ಧಾಪ್ಯ ಹೊರೆಯಾಗುತ್ತದೆ. ಮತ್ತು ಸತ್ಯ ಇದು, ನಾವು ನಮ್ಮ ಸ್ವಂತ ಕೈಯಲ್ಲೇ ನಮ್ಮ ದೇಹವನ್ನು ದುರ್ಬಲಗೊಳಿಸುತ್ತೇವೆ. ಪ್ರತಿದಿನ ತಪ್ಪು ವಸ್ತುಗಳನ್ನು ತಿನ್ನುತ್ತಿದ್ದಂತೆ ಇದು ನಿಧಾನವಾಗಿ ನಿಮ್ಮ ಮೂಳೆಗಳು, ಹೃದಯ ಮತ್ತು ಸ್ಮರಣಶಕ್ತಿಯನ್ನು ತಿನ್ನುತ್ತದೆ. ಮತ್ತು ನಾವು ಹೇಳುತ್ತೇವೆ, ವೃದ್ಧಾಪ್ಯ ಬಂದುಬಿಟ್ಟಿತು. ಆದರೆ ಸತ್ಯ ಇದು, ವೃದ್ಧಾಪ್ಯವಲ್ಲ, ತಪ್ಪು ಬಂದುಬಿಟ್ಟಿತು. ಸ್ನೇಹಿತರೆ, ಇಂದು ನೀವು ತಿಳಿದಿದ್ದೀರಿ ಯಾವ ಆರು ವಸ್ತುಗಳು ನಮಗೆ ವಿಷಕ್ಕಿಂತ ಕಡಿಮೆಯಲ್ಲ. ನೀವು ಇವುಗಳಿಂದ ದೂರ ಉಳಿದರೆ ಕೇವಲ ನಿಮ್ಮ ಆರೋಗ್ಯ ಸುಧಾರಿಸುವುದಲ್ಲ, ಬದಲಿಗೆ ನಿಮ್ಮ ವಯಸ್ಸು ಶಾಂತಿ ಮತ್ತು ಗೌರವದೊಂದಿಗೆ ಕಳೆಯುತ್ತದೆ. ಪ್ರತಿ ಬೆಳಗ್ಗೆ ನಿಮ್ಮ ತಟ್ಟೆಯಲ್ಲಿ ಆಹಾರ ಇಡುತ್ತಿದ್ದಂತೆ ತಮ್ಮೊಂದಿಗೆ ಒಂದು ಪ್ರಶ್ನೆ ಕೇಳಿಕೊಳ್ಳಿ: ನಾನು ಈ ಆಹಾರವನ್ನು ನನ್ನ ದೇಹಕ್ಕೆ ಬದುಕು ನೀಡಲು ತಿನ್ನುತ್ತಿದ್ದೇನೆಯೇ ಅಥವಾ ನಿಧಾನವಾಗಿ ಅದನ್ನು ಕೊನೆಗೊಳಿಸಲು? ಇಂದಿನಿಂದ ಒಂದು ಸಂಘ ಭರವಸೆ ಮಾಡಿಕೊಳ್ಳಿ: ಈಗ ನಾನು ರಿಫೈನ್ಡ್ ಎಣ್ಣೆಯಲ್ಲ, ಬದಲಿಗೆ ಸಾಸಿವೆ ಅಥವಾ ತುಪ್ಪ ಅಥವಾ ತೆಂಗಿನೆಣ್ಣೆ ಬಳಸುತ್ತೇನೆ. ಈಗ ನಾನು ಬಿಳಿ ಅಕ್ಕಿಯಲ್ಲ, ಬದಲಿಗೆ ಬ್ರೌನ್ ರೈಸ್ ಮಾಡುತ್ತೇನೆ. ಈಗ ನಾನು ಪ್ಯಾಕೆಟ್ ಆಹಾರವಲ್ಲ, ಬದಲಿಗೆ ಮನೆಯಲ್ಲಿ ಮಾಡಿದ ಸರಳ ಊಟ ಆಯ್ಕೆ ಮಾಡುತ್ತೇನೆ. ನಂಬಿಕೆ ಇಡಿ, ಈ ಬದಲಾವಣೆಗಳು ಸಣ್ಣವೇ, ಆದರೆ ನಿಮ್ಮ ಬದುಕಿನಲ್ಲಿ ದೊಡ್ಡ ವ್ಯತ್ಯಾಸ ತರುತ್ತವೆ. ನಿಮ್ಮ ಮಕ್ಕಳಿಗಾಗಿಯಲ್ಲ, ನಿಮಗಾಗಿ ಬದುಕಿ. ಏಕೆಂದರೆ ನೀವು ಆರೋಗ್ಯವಾಗಿರುವವರೆಗೆಯೇ ಈ ಜಗತ್ತು ಸುಂದರವಾಗಿದೆ. ನಿಮ್ಮ ಮುಖದಲ್ಲಿ ನಗುವಿದ್ದರೆ ಮನೆಯಲ್ಲಿ ಲವಲವಿಕೆ ಇದೆ. ನಿಮ್ಮ ನಡಿಕೆಯಿಂದಲೇ ಅಂಗಳದಲ್ಲಿ ಬದುಕಿದೆ. ಈ ನಿಮ್ಮ ಆರೋಗ್ಯವನ್ನು ದೇವರಂತೆ ಪರಿಗಣಿಸಿ, ಏಕೆಂದರೆ ಅದೇ ನಿಜವಾದ ವರದಾನ. ಆದ್ದರಿಂದ ಸ್ನೇಹಿತರೆ, ಈ ಮಾತುಗಳು ನಿಮ್ಮ ಹೃದಯಕ್ಕೆ ತಾಗಿದ್ದರೆ ಈ ವಿಡಿಯೋವನ್ನು ನಿಮ್ಮ ತಂದೆ, ತಾಯಿ, ಅಜ್ಜಿ, ಅಜ್ಜ, ಚಿಕ್ಕಪ್ಪ, ಚಿಕ್ಕಮ್ಮ ಅಥವಾ ಯಾವುದೇ ವೃದ್ಧರಿಗೆ ತಲುಪಿಸಿ. ಬಹುಶಃ ನಿಮ್ಮ ಈ ಹೆಜ್ಜೆ ಯಾರೋ ಬದುಕನ್ನು ಉಳಿಸಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡುವುದನ್ನು ತಪ್ಪದೆ ಮಾಡಿ ಮತ್ತು ಚಾನೆಲ್ಗೆ ಹೊಸಬರಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.